Welcome. ಆರನೇ ತರಗತಿ ವಿಜ್ಞಾನ, ಅಧ್ಯಾಯ ಒಂದು, ವಿಜ್ಞಾನದ ಅದ್ಭುತ ಪ್ರಪಂಚ, ಕ್ವಶನ್ ಆನ್ಸರ್. ಪುಸ್ತಕದ ಹೆಸರು ಕುತೂಹಲ, ಭಾಗ ಒಂದು, as per twenty twenty five twenty twenty six Karnataka State Board syllabus. ಒಂದು ಅಂಕದ ಪ್ರಶ್ನೆಗಳು. ಒಂದು, ವಿಜ್ಞಾನ ಪದದ ಅರ್ಥವೇನು? ತಿಳಿದುಕೊಳ್ಳುವುದು ಅಥವಾ ಜ್ಞಾನ. ಎರಡು, ವೈಜ್ಞಾನಿಕ ವಿಧಾನದಲ್ಲಿ ಮೊದಲ ಹಂತ ಯಾವುದು? ಪ್ರಶ್ನೆ ಕೇಳುವುದು. ಮೂರು, ದೈನಂದಿನ ಬದುಕಿನಲ್ಲಿ ಬಳಸುವ ಶಕ್ತಿ ಮೂಲ ಯಾವುದು? ವಿದ್ಯುತ್. ನಾಲ್ಕು, ಆಕಾಶದಲ್ಲಿ ಹಗಲಿನಲ್ಲಿ ಬೆಳಕು ಕೊಡುವ ನಕ್ಷತ್ರ ಯಾವುದು? ಸೂರ್ಯ. ಐದು, ಮಣ್ಣಿನಲ್ಲಿ ಸಸ್ಯ ಬೆಳೆಯಲು ಸಹಾಯಕವಾಗಿರುವುದು ಏನು? ಪೋಷಕಾಂಶಗಳು. Fill in the blanks, ಖಾಲಿ ಜಾಗ ತುಂಬಿ. ಒಂದು, ವಿಜ್ಞಾನವು ಡ್ಯಾಶ್ ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ, ಪ್ರಕೃತಿಯನ್ನು. ಎರಡು, ಡ್ಯಾಶ್ ನಮ್ಮ ಹತ್ತಿರದ ನಕ್ಷತ್ರ, ಸೂರ್ಯ. ಮೂರನೇದ್ದು, ನೀರಿಲ್ಲದೆ ಡ್ಯಾಶ್ ಜೀವಿಗಳು ಬದುಕಲಾರವು, ಯಾವುದೇ ಜೀವಿಗಳು ಬದುಕಲಾರವು. ನಾಲ್ಕು, ವಿಜ್ಞಾನವನ್ನು ತಿಳಿಯಲು ನಾವು ಗಮನಿಸಬೇಕು, ಗಮನ ಮಾಡಬೇಕು. ಐದು, ಪ್ರಯೋಗದಿಂದ ಬಂದ ಫಲಿತಾಂಶವನ್ನು ಡ್ಯಾಶ್ ಎನ್ನುತ್ತಾರೆ, ನಿರ್ಣಯ. True or false. ಒಂದು, ವಿಜ್ಞಾನ ಕೇವಲ ಪುಸ್ತಕಗಳಲ್ಲಿ ಮಾತ್ರ ಇದೆ, ತಪ್ಪು, ಫಾಲ್ಸ್. ಎರಡು, ಸೂರ್ಯ ಭೂಮಿಗೆ ಬೆಳಕು ಮತ್ತು ಶಾಖ ನೀಡುತ್ತದೆ, ಟ್ರೂ. ಮೂರನೇದು, ವಿಜ್ಞಾನದಲ್ಲಿ ಪ್ರಶ್ನೆ ಕೇಳುವುದಕ್ಕೆ ಅವಕಾಶವಿಲ್ಲ, ಫಾಲ್ಸ್, ತಪ್ಪು. ನಾಲ್ಕು, ವೈದ್ಯಕೀಯ ಕ್ಷೇತ್ರದಲ್ಲಿ ವಿಜ್ಞಾನ ಸಹಾಯ ಮಾಡುತ್ತದೆ, ಸರಿ. ಐದು, ನಕ್ಷತ್ರಗಳು ಹಗಲು ವೇಳೆಯಲ್ಲಿಯೂ ಆಕಾಶದಲ್ಲಿವೆ, ಸರಿ. Please like, share, subscribe, comment and save the playlist. Thank you very much. Bye bye.